ಹರೇ ಶ್ರೀನಿವಾಸ. ಈಗ ಇನ್ನೊಬ್ಬರು ಹಿರಿಯ ಭಕ್ತರನ್ನು ನಾನು ದರ್ಶನ ಮಾಡಿಸ್ತೀನಿ. ಮೊದಲಿಗೆ ಅವರಿಗೆ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ ಇವರೇನು ಸಾಧನೆ ಅಂತ ಕೇಳೋಣವಾ. ಈಗ ನನಗೆ ಗೊತ್ತಿರೋದು ಇವ್ರ ಹೆಸರು ಸುಲೋಚನಾ ಬಾಯಿ ದೇಸಾಯಿ ಅಂತ. ಇವ್ರ ವಯಸ್ಸು 82 ವರ್ಷ, ಏನು ಕಡಿಮೆ ಏನಲ್ಲ. ಆದರೆ ಇವ್ರ ಸಾಧನೆ ಏನು ಅಂತ ಕೇಳೋಣ. ಇವ್ರ ಮಗಳ ಬಾಯಿಂದ ಫಸ್ಟ್ ಕೇಳಿ, ಆಮೇಲೆ ಪಾಪ ಇವರಿಗೆ ಮಾತಾಡೋಕ್ಕೆ ಈಗ ತಾನೇ ಊಟ ಆಗಿದೆ, ತುಂಬ ಸುಸ್ತು ಸಂಕಟ ಆಗಿರುತ್ತೆ. ಅದರಿಂದ ಬರೀ ಇವ್ರನ್ನ ನೋಡ್ಕೋತ ಇವ್ರ ಮಗಳನ್ನ ವಾಣಿನ ಕೇಳೋಣ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ನಿಮ್ಮ ಹೆಸರು?
ನನ್ನ ಹೆಸರು ಪದ್ಮಾವತಿ ಅಂತ.
ಇವ್ರು ಏನಾಗಬೇಕು?
ನಮ್ಮ ತಾಯಿಯವರು.
ಹಾಂ, ಹೇಳಿ, ಅವ್ರ ಸಾಧನೆ ಬಗ್ಗೆ ನೀವೇ ಹೇಳಿ.
ಅವರು ದಿನಾಲು ಹರಿಕಥಾಮೃತಸಾರ ಪಾರಾಯಣ ಮಾಡ್ತಾರ ಮತ್ತು ಬರೀತಾರ. ಈಗ 20 ಸರಿ ಬರಿತಾ ಇದ್ದಾರೆ ಈಗ.
ಎಷ್ಟು ಸತಿ ಬರೆದಿದ್ದಾರೆ? ಕೇಳಿಸ್ಕೊಂಡ್ರಾ? ಮತ್ತೊಮ್ಮೆ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ. 82 ವರ್ಷ ವಯಸ್ಸು, 20 ಸತಿ ಹರಿಕಥಾಂಸಾರ ಬರೆದಿದ್ದಾರೆ ಅಂದರೆ 32 ಸಂಧಿ ಪ್ಲಸ್ ಫಲಶ್ರುತಿ 33 ಸಂಧಿನ 20 ಸತಿ ಬರೆಯೋಣ ಅಂದ್ರೇನು? ಓದೋದೇ ಕಷ್ಟ ಈಗ ಜನ್ರೇಷನಲ್ಲಿ. ಇನ್ನು ಬರೆಯೋದು ಅಂದರೆ ನೋಡಿದ್ರೆ ಎಷ್ಟು ಅಸಾಧ್ಯ. ಮುಂದೆ
ಮುಂದೆ ಈಗ ಓದನು 3 ದಿನಕ್ಕೆ ಒಂದು ಸರಿ ಕಂಪ್ಲೀಟ್ ಮಾಡ್ತಾರ. ತಿಂಗಳಿಗೆ 8 ಸರಿ ಆಗತ್ತೆ, 8-10 ಸರಿ ಕಂಪ್ಲೀಟ್ ಮಾಡಿ ಹರಿಕಥಾಮೃತಸಾರ ಅದನ್ನು ಎಲ್ಲಿ ಯಾರ್ಯಾರು ಹೇಳಿರ್ತಾರ ಓದು ಲೆಕ್ಕ ಕೊಡು ಅಂತ ಅಲ್ಲಿಗೆಲ್ಲ ಹೇಳ್ತಾರ. ಆಮೇಲೆ ಮತ್ತೆ ವಿಷ್ಣು ಸಹಸ್ರನಾಮ ಒಂದು 20 ವರ್ಷದಿಂದ ದಿನಾಲು ಕಂಟಿನ್ಯೂ ಆಗಿ ಓದ್ತಾರ, ಅಷ್ಟೋತ್ತರ ಓದ್ತಾರ. ಮತ್ತು ದಿನ ಲಕ್ಷ್ಮೀ ಶೋಭಾನ, ಶುಕ್ರವಾರ ದಿನ ಲಕ್ಷ್ಮೀ ಶೋಭಾನ, ಲಕ್ಷ್ಮೀ ಹೃದಯ, ಮತ್ತು ಏನೇನು ಲಕ್ಷ್ಮೀ ಸ್ತೋತ್ರ ಅವೆಲ್ಲ ಅವ ಹಾಡು ಭಜನೆ ಅವೆಲ್ಲ ಮಾಡ್ತಾರೆ ಶುಕ್ರವಾರ ದಿನ. ಊಟ ಇಂಪಾರ್ಟೆಂಟ್ ಇಲ್ಲ, ಮೊದಲು ಅದು ಆಗಬೇಕು. ಮೆಡಿಸನ್ನು ಇಂಪಾರ್ಟೆಂಟ್ ಇಲ್ಲ ಈಗ ಅವರಿಗೆ. 2 ಸರಿ ಹಾರ್ಟ್ ಅಟ್ಯಾಕ್ ಆಗಿದೆ, ಆದ್ರೂ ಅದನ್ನೇನು ಬಿಟ್ಟು ಬರೀ ಇದೇ ಅವ್ರದ್ದು. ಕಿವಿ ಕೇಳಿಸಲ್ಲ, ಅದು ಒಂದೇ ತ್ರಾಸು, ಮತ್ತೇನಿಲ್ಲ.
ನೋಡಿದ್ರಾ, ಕೇಳಿಸ್ಕೊಂಡ್ರಲ್ಲ ನೋಡಿ, 82 ವರ್ಷದ ವಯಸ್ಸಿರೋರು ಎಷ್ಟು ಸಾಧನೆ ಮಾಡಿದ್ದಾರೆ ಅಂತ.
ಮಾಡ್ತಾರೆ.
ಕಿವಿ ಕೇಳಲ್ಲಂತೆ ಅಂಥದ್ರಲ್ಲಿ ನೋಡಿ ಇವ್ರ ಸಾಧನೆ. ನೀವು ಕೂಡ ಅಷ್ಟೇ. ಮತ್ತು ನಾನು ತುಂಬ ಸಣ್ಣೋಳು ಹೇಳ್ತಾ ಇದ್ದೀನಿ ಅಂತ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ವಯಸ್ಸಾಗಿದೆ, ನಾವುಂಟು TV ಉಂಟು, ನಾವುಂಟು ಮಂಚ ಉಂಟು ಅಂತ ಕಾಲ ಕಳಿಬೇಡಿ. ಯಾಕೆಂದರೆ ಇದು ಮಾತೃ ಜನ್ಮದಲ್ಲಿ ನಾವು ಬಂದಿದ್ದೀವಿ, ಅದನ್ನು ನಾವು ಚೆನ್ನಾಗಿ ಉಪಯೋಗಿಸ್ಕೊಂಡ್ರೆ ಭಗವಂತ ಓ ಇವ್ರು ಕೊಟ್ಟಿರೋ ಜನ್ಮನ ಚೆನ್ನಾಗಿ ಉಪಯೋಗಿಸ್ಕೊಂಡಿದ್ದಾನೆ, ಮುಂದಿನ ಜನ್ಮಕ್ಕೂ ಇವ್ರಿಗೆ ಕೊಡೋಣ ಅಂತ ಯೋಚನೆ ಮಾಡ್ತಾನೆ. ನೋಡಿ, ಈಗ ಇವ್ರನ್ನ ಮಾತಾಡ್ಸೋಣ. ಭಗವಂತನ ಆಶೀರ್ವಾದ ಇದ್ದರೆ ಇವ್ರು ಮಾತಾಡ್ತಾರೆ. ಹರೇ ಶ್ರೀನಿವಾಸ ಅಮ್ಮ, ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಎಷ್ಟು ಚೆನ್ನಾಗಿದೆ ಅಲ್ವಾ ವಾಯ್ಸು? ಹೇಳಿ ಹೇಳಿ.
ಹರೇ ಹರೇ.
ಶ್ರೀರಾಮ ಎಷ್ಟು ಬರಿತಿ ಹೇಳು?
ದಿನ 1000 ಬರೀತೀನಿ.
ದಿನಾನು 1000 ಬರೀತೀರಾ? ನೋಡಿ, ಶ್ರೀರಾಮ ಜಯರಾಮನ ದಿನಕ್ಕೆ 1000 ಬರೀತಾರಂತೆ. ಮುಂದೆ ಏನಾಯ್ತು ಕೇಳೋಣ ಬನ್ನಿ.
ಹರಿಕಥಾಂಸಾರ 15 ಚರಣ ಓದ್ತೇನೆ.
ದಿನಕ್ಕೆ. ಕೇಳಿಸ್ಕೊಂಡ್ರಾ?
ವಾರಕ್ಕೊಮ್ಮೆ ಮುಗಿಸ್ತೀನಿ.
ಹಾ.
ವಾರಕ್ಕೊಮ್ಮೆ ಮುಗಿಸ್ತೀನಿ.
ಹಾ.
ದಿನ ಅನ್ನೋದು ಬೇರೆ, ದಿನ ಅನ್ನೋದು ಬೇರೆ. ಗುರುವಾರ, ಶುಕ್ರವಾರ, ಶನಿವಾರ, ಸೋಮವಾರ ಹಿಂಗೆ ನಾವು ಐದೈದು ನುಡಿ ಬರಿ, ಐದೈದು ಸಂಧಿ ಬರಿ ಓದ್ತೇನೆ.
ಅವು
ಇದು ಯಾರು ಹೇಳಿದ್ರು ನಿಮಗೆ ಬರೆಯಕ್ಕೆ?
ಹಾಂ,
ಹರಿಕಥಾಮೃತ ಸಾರ ಯಾರು ಹೇಳಿದ್ರು ಬರೆಯಕ್ಕೆ?
ಇವರು ಗೋಪಾಲ್ ದಾಸರು.
ಹೌದಾ?
ಹಾಂ,
ಕೇಳಿಸ್ಕೊಂಡ್ರ? ಮೈಯೆಲ್ಲ ಜುಮ್ಮನ್ನತ್ತಲ್ವಾ?
ಎಷ್ಟು ಸರಿ ಆಗ್ತದ ಅಷ್ಟು ಸರಿ ಬರೀರಿ ಅಂತ ರಾಮಕೃಷ್ಣಾಚಾರ್ಯ ಹೇಳ್ಯಾರ. ಎಷ್ಟು ಸರಿ ಆಗ್ತದ ಬರೆಯೋದು ಓದೋದು ಅಷ್ಟು ಸರಿ ಬರೀರಿ ಓದ್ರಿ ಅಂತ ಹೇಳ್ಯಾರ ಗೋಪಾಲ್ ದಾಸರು. ಅಲ್ಲಿಗೆ ಹೋಗಿದ್ವಿ ಕರಡಿಗುಡ್ಡ.
ಕರಡೆಗುಡ್ಡ.
ಹಾ, ಗೊತ್ತು ಗೊತ್ತು, ಕರಡಿ ಗೊತ್ತ, ಗೋಪಾಲ್ ದಾಸರು ಗೊತ್ತು.
ಅಲ್ಲಿಗೆ ಹೋಗಿದ್ವಿ.
ಆಗ್ಲಿ, ಆ ಗೋಪಾಲ್ ದಾಸರಿಗೂ
ಅಲ್ಲೇ ಹೋದಾಗ ಹೇಳಿದರು, ಅಲ್ಲಿಂದ ಬರೀಲಿಕ್ಕತ್ತೀನಿ.
ಎಷ್ಟು ವರ್ಷ ಆಯ್ತು?
ಈಗ ಒಂದು 20 ವರ್ಷ ಆಯ್ತು.
ಎಷ್ಟು ವರ್ಷ ಆಯ್ತನ್ನ? 10-11 ವರ್ಷ ಆಯ್ತು.
20.
ಆ
10 ವರ್ಷ ಮೇಲೆ
20 ವರ್ಷ.
ಅಲ್ಲಿ ಕರಡಿ ಗುಡ್ಡದಾಗಿಂದ.
ದೊಡ್ಡವರು ಒಪ್ಪಲ್ಲ ಹಂಗಲ್ಲ, ಅವ್ರದೇ ಮಾತು. ಇರ್ಲಿ ಬಿಡಿ. ಈಗ
ಅಲ್ಲ, ಈ ಸಾಧನೆಗೆ 20 ವರ್ಷ ಆಯ್ತು ಬಂದು.
ಈ ಸಾಧನೆಗೆ ಈಗ ಅವ್ರ ಮಗ ಏನಾರ ತಾಯಿ ಬಗ್ಗೆ ಹೇಳ್ತೀರಾ?
ಹಾಂ, ಬತ್ತಿ ಅದು 51 ಎಳೆ ಬತ್ತಿ, 51 ಎಳೆ ಹುಣ್ಣಿಮೆ ದಿನ ಮಾಡಿ ಹಚ್ಚುತ್ತಾಳಲ್ಲ, 51.
ದರಾ ಹುಣ್ಣಿಮೆ 51 ಎಲೆ ಬತ್ತಿ ಮಾಡಿ ದೀಪ ಹಚ್ತಾನೆ. ದರಾ ಹುಣ್ಣಿಮೆಗೆ ಇದು ಸಾಧನೆ ಮಾಡ್ತಾರೆ ನೋಡಿ.
ಹೇಳ್ರಿ ಆಯ್ತು.
ಈಗ ಇವ್ರ ಮನೆ ಸೊಸೆ ಇವರೇ ತುಂಬ ಇಂಪಾರ್ಟೆಂಟ್. ಯಾಕೆಂದರೆ ಎಲ್ಲರೂ ಅವ್ರವ್ರ ಕೆಲಸ ಕಾರ್ಯದಲ್ಲಿ ಇರ್ತಾರೆ. ಮನೆ ಸೊಸೆ ತಾನೇ ಪಾಪ ಅತ್ತೆ ಮಾವ ನೋಡ್ಕೊಳ್ಳೋದು.
ಆಮೇಲೆ
ಈಗ ಸೊಸೆನ ಮಾತಾಡ್ಸೋಣ ಬನ್ನಿ.
ಎಳೆ ತೆಗೆದು ಮಾಡಿ ಬರೀತಾರೆ.
ನಮಸ್ತೆ, ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
ಸ್ವಲ್ಪ ಜೋರಾಗಿ ಮಾತಾಡಿ. ಹಾಂ, ಹೇಳಿ.
ಅವು ಹತ್ತಿಲಿಂದ ಸಣ್ಣಗೆ ಎಳೆ ತೆಗೆದು 51 ಎಳೆ ತೆಗೆದು 51 ದೀಪಗಳು ತುಪ್ಪದಲ್ಲಿ ತೊಯ್ಸಿ ಹಚ್ತಾರೆ ದೇವ್ರ ಮುಂದೆ.
ಹಾಂ,
ಅವ್ರು ಮಾಡ್ತಾರ,
ಹೌದಾ?
ಪ್ರತಿ ಹುಣ್ಣಿಮೆಗೆ ಇವರೇ ಮಾಡ್ತಾರ, ನಾವು ಹಚ್ತೀವಿ.
ನಮಗ್ ಹಚ್ಲಿಕ್ಕೆ.
ಅವರು ಹಚ್ತಿದ್ರು, ಈಗ ಆಗಲ್ಲ, ನಾವು.
ನೋಡಿ, ಏನು ಹೇಳ್ತಾ ಇದ್ದಾರೆ ಅಂದರೆ ಪ್ರತಿಯೊಂದು ಮಾಸದಲ್ಲೂ ಕೂಡ ದೀಪಗಳ ಹಚ್ಚೋದಿರುತ್ತಲ್ವಾ ವ್ರತ ವಿಧಾನ, ಅದನ್ನು ಇವರೇ ಮಾಡ್ತಾರಂತೆ. ಎಷ್ಟು ವಿಶೇಷತೆ ಅಲ್ವಾ? ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಹಾಂ, ಈಗ ಒಬ್ಬೊಬ್ಬರಾಗೆ ನೀವು ಪರಿಚಯ ಮಾಡಬೇಕು. ಇವಾಗ ಇವರು
ನಾನು ಭೀಮಸೇನ್ ದೇಸಾಯಿ ಅಂತಂದು.
ಹಾಂ, ಇವ್ರಿಗೆ ಮಗ.
ಸುಲೋಚನ ಬಾಯಿ ಮಗ.
ಹಾಂ ಹಾಂ, ನೀವು ಹೇಳಿಮ್ಮ.
ನನ್ನ ಮಗಳು.
ಹಾಂ,
ನಾವು ದೊಡ್ಡ ಸೊಸೆ.
ಇವರೆಲ್ಲ ಏನಾಗಬೇಕು ಅಂತ ಹೇಳಿ.
ಇವರು ಮಗಳ.
ಸ್ವಲ್ಪ ಜೋರಾಗಿ ಹೇಳಬೇಕು.
ಇವರು ಮಗಳು.
ಹಾಂ, ಮಗಳು.
ಇವರು ಸೊಸೆ.
ಹಾಂ.
ಇವರು ಮೊಮ್ಮಗ.
ಹಾಂ.
ಮರಿ ಮೊಮ್ಮಗಳು.
ಇವರು ಬಿಟ್ಬಿಟ್ರಲ್ಲ.
ನನ್ನ ಮಗಳು.
ನಿಮ್ಮ ಮಗಳು. ಯಾಕೆಂದರೆ ಮಗಳು ಮೊಮ್ಮಕ್ಕಳುಗಳೇ ತುಂಬ ಪ್ರೀತಿ ಅಜ್ಜಿ ತಾತಂದ್ರಿಗೆ. ಈಗ ಇವರ ಒಟ್ಟು ಕುಟುಂಬಕ್ಕೆ ನಮಸ್ಕಾರ ಮಾಡಿ ಈಗ ಇನ್ನೊಬ್ಬರನ್ನ ನಾನು ಪರಿಚಯ ಮಾಡಿಸ್ತೀನಿ. ಇವರು ತಂಗಿಯವರು, ಒಂದು 2 ನಿಮಿಷ ಮಾತಾಡ್ತಾರೆ. ಇವ್ರು ಏನು ಗೊತ್ತಾ, ಡೆಲಿವರಿ ಮಾಡೋ ದೊಡ್ಡ ಡಾಕ್ಟ್ರು, ತುಂಬ ಇಂಪಾರ್ಟೆಂಟು. ಯಾಕೆಂದರೆ ಹೊಟ್ಟೆ ಒಳಗಡೆ ಮಗು ಇಟ್ಬಿಟ್ಟು ಏನು ಆಗದೆ ಹೋದರೆ ಯಾರಾದರೂ ಒಬ್ರು ಇರಬೇಕಲ್ಲ, ಸಾಕ್ಷಾತ್ತಾಗಿ ದೇವ್ರು ಬರಲ್ಲ, ದೇವರು ಡಾಕ್ಟ್ರು ಮುಖೇನ ಬರ್ತಾರೆ. ಈಗ ಆ ಡಾಕ್ಟ್ರನ್ನ ಅವ್ರ ಬಾಯಿಂದನೇ 2 ನಿಮಿಷ ಮಾತಾಡ್ಸೋಣ. ಹರೇ ಶ್ರೀನಿವಾಸ ಡಾಕ್ಟ್ರೇ.
ಹರೇ ಶ್ರೀನಿವಾಸ.
ಹಾಂ, ನಿಮ್ಮ ಹೆಸರು?
ನಮ್ಮ ಹೆಸರು ವಿಜಯ.
ವಿಜಯ ಅಂತನಾ? ಹಾಂ, ನೀವು ಏನು ವೃತ್ತಿಲಿ?
ನಾನು ವೈದ್ಯಕೀಯ.
ವೈದ್ಯಕೀಯ. ಯಾವುದ್ರ ಬಗ್ಗೆ?
ನಾನು ಚಿಲ್ಡ್ರನ್ ಸ್ಪೆಷಲಿಸ್ಟ್ ಅನ್ರಿ.
ಹಾಂ, ಅದ್ರ ಜೊತೆಗೆ ಡೆಲಿವರಿ ಮಾಡೋದು. ಹಾಂ, ಎಷ್ಟು ಡೆಲಿವರಿ ಮಾಡಿದ್ದೀರಾ ಈಗಾಗಲೇ ಒಂದು ಅಂದಾಜು?
ನಾನು ಪ್ರಾಕ್ಟೀಸ್ ಮಾಡ್ಲಿಕ್ಕತ್ತಿ 46 ವರ್ಷ ಮಾಡೀನಿ.
ಹಾಂ.
ನನ್ನ ಡಿಲಿವರಿ ಆಗಿದ್ದು ಅಂದ್ರೆ 4000 ಮೇಲೆ ಆಗಿದೆ.
ಅಬ್ಬಾ, ಎಲ್ಲರೂ ಚಪ್ಪಾಳೆ ತಟ್ಟಿ ನೋಡಿದ್ರಾ? 4000 ಡೆಲಿವರಿ ಅಂದರೆ ಇವ್ರಿಗೂ ನೀವು ಭಕ್ತಿಯಿಂದ ನಮಸ್ಕಾರ ಮಾಡಬೇಕಲ್ವಾ?
ನಾನು ನನ್ನ ಸರ್ವಿಸ್ನಾಗ 3 ಟ್ರಿಪ್ಲೆಟ್ ಡೆಲಿವರಿ ಅಂದರೆ ಒಂದು ಸಲಕ್ಕೆ 3 ಮಕ್ಕಳು, 3 ಡೆಲಿವರಿ ಆಗ್ಯಾವ ನನ್ನ ಸರ್ವಿಸ್ನಾಗ 3 ಸಲ. ಎಲ್ಲ ಓಕೆ ಮಕ್ಕಳು ಇನ್ನೂ ತನಕ.
ಆಗಲಿಮ್ಮ, ತುಂಬ ಸಂತೋಷ. ನಮ್ಮ ಕೃಷ್ಣನ ಭಕ್ತರ ಪರವಾಗಿ ನಿಮ್ಮ ಒಟ್ಟು ಕುಟುಂಬಕ್ಕೆ. ಹಾಂ, ಇವರು ನೋಡಿ, ಇವರು ಇದಾರಲ್ಲ, ಇವ್ರ ತಂಗಿ. ಇವ್ರ ಹೆಸರು ಸುಲೋಚನಾ ದೇಸಾಯಿ.
ಸುಲೋಚನಾ.
ಸುಲೋಚನಾ ಬಾಯಿ ದೇಸಾಯಿ ಅವರ ತಂಗಿಯವರು. ಇವರಿಬ್ಬರು ಅಕ್ಕ ತಂಗಿರು. ಈ ಒಟ್ಟು ಕುಟುಂಬಕ್ಕೆ ಭಕ್ತಿಪೂರ್ವಕ ನಮಸ್ಕಾರ ಮಾಡಿಬಿಡಿ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.